ಇದು ಮಂಗಳೂರಿನ ಕುದ್ರೋಳಿಯಲ್ಲಿರುವ ಜಾಮಿಯಾ ಮಸೀದಿ. ಈ ಮಸೀದಿಗೆ 200ಕ್ಕೂ ಅಧಿಕ ವರ್ಷಗಳ ಇತಿಹಾಸ ಇದೆ. ಟಿಪ್ಪು ಸುಲ್ತಾನ್ ಕಾಲದಲ್ಲಿ ನಿರ್ಮಾಣವಾದ ಮಸೀದಿ ಸದ್ಯ ಮೊಘಲ್ ವಾಸ್ತುಶಿಲ್ಪದ ಮಾದರಿಯಲ್ಲಿ ಭವ್ಯವಾಗಿ ಕಂಗೊಳಿಸ್ತಾ ಇರುವ ಈ ಮಸೀದಿ ಈಗ ಕ್ರಾಂತಿಕಾರಿ ಹೆಜ್ಜೆಯನ್ನಿಟ್ಟಿದೆ. ಕರಾವಳಿಯ ಕೋಮು ಸಾಮರಸ್ಯಕ್ಕಾಗಿ ಸರ್ವಧರ್ಮೀಯರಿಗೂ ಈ ಮಸೀದಿಯ ಬಾಗಿಲನ್ನ ತೆರೆದಿಡಲಾಗಿದೆ. ಕರಾವಳಿಯ ಮಂಗಳೂರು ಕೋಮು ರಾಜಕಾರಣಕ್ಕೆ, ಕೋಮು ಘರ್ಷಣೆಗಳಿಗೆ ಕುಖ್ಯಾತಿ ಪಡೆದಿದೆ. ಆ ಕೋಮು ವೈಷಮ್ಯದ ಭಾಗವಾಗಿ ಮಸೀದಿ ಮೇಲೂ ಬೇಕಾಬಿಟ್ಟಿ ಆರೋಪ ಮಾಡುವವರಿದ್ದಾರೆ. ಅವೆಲ್ಲವನ್ನೂ ಹೋಗಲಾಡಿಸಿ ಕೋಮು ಸಾಮರಸ್ಯ ಮೂಡಿಸುವ ನಿಟ್ಟಿನಲ್ಲಿ ನಿನ್ನೆ ಭಾನುವಾರದಂದು ಈ ಮಸೀದಿಯಲ್ಲಿ ಸಾರ್ವಜನಿಕ ಮಸೀದಿ ದರ್ಶನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಮುಸ್ಲಿಂ ಐಕ್ಯತಾ ವೇದಿಕೆ ಮತ್ತು ಜಮಾಯತೆ ಇಸ್ಲಾಂ ಹಿಂದ್ ಸಹಯೋಗದೊಂದಿಗೆ ಮಸೀದಿ ಆಡಳಿತ ಸಮಿತಿ ಈ ಕಾರ್ಯಕ್ರಮ ಆಯೋಜಿಸಿತ್ತು. ಸರ್ವಧರ್ಮೀಯರಿಗೂ ಮಸೀದಿಯೊಳಗಡೆ ಪ್ರವೇಶಾವಕಾಶ ಕಲ್ಪಿಸಲಾಗಿತ್ತು. ಸರ್ವಧರ್ಮದ ಮಹಿಳೆಯರಿಗೂ ಮಸೀದಿ ಪ್ರವೇಶಿಸಲು ಅವಕಾಶ ನೀಡಲಾಗಿತ್ತು. ಮಹಿಳೆಯರು ಸೇರಿದಂತೆ ಸರ್ವಧರ್ಮದ ಹಲವಾರು ಮಂದಿ ಮಸೀದಿಗೆ ಭೇಟಿ ನೀಡಿದ ಆ ಸನ್ನಿವೇಶ ವಿಶೇಷ ಆಗಿತ್ತು.
ಎಲ್ಲರ ಅಜ್ಞಾನಗಳನ್ನು ಹೋಗಲಾಡಿಸಿ ಎಲ್ಲರಿಗೂ ಒಂದು ಪ್ರೀತಿ, ಆ ಪ್ರೀತಿಯಿಂದ ಶಾಂತಿ ಸಿಗುತ್ತೆ. ನಾವು ಒಬ್ಬರನ್ನೊಬ್ಬರು ಟೀಕಿಸಿ ನನ್ನ ಧರ್ಮವೇ ಮೇಲೆ ನಿಮ್ಮ ಧರ್ಮ ಕೀಳು, ಆ ನಿಮ್ಮ ಧರ್ಮ ನೀವು ನಿಮ್ಮ ಧರ್ಮ ಮೇಲೆ ನಮ್ಮ ಧರ್ಮ ಕೀಳು ಹಾಗೆ ಹೇಳಿದರೆ ನಾವು disturbed mind, we are disturbing other minds. Kindly do not do this.
ಮಸೀದಿಗೆ ಬಂದ ಸರ್ವಧರ್ಮೀಯರನ್ನ ಸಂಘಟಕರು ಆತ್ಮೀಯವಾಗಿ ಸ್ವಾಗತಿಸಿದರು. ಊಟೋಪಚಾರ ನೀಡಿ ಸತ್ಕರಿಸಿದರು. ಇಸ್ಲಾಮಿಕ್ ಸಾಹಿತ್ಯಗಳನ್ನ, ಸುಗಂಧ ದ್ರವ್ಯಗಳನ್ನ ಉಡುಗೊರೆಗಳನ್ನಾಗಿ ಕೊಟ್ಟರು. ಈ ವೇಳೆ ಮಸೀದಿ ಸಂದರ್ಶಕರು ಮಸೀದಿಯ ಆವರಣ, ಪ್ರಾರ್ಥನಾ ಪ್ರದೇಶ, ಮೇಲಿನ ಮಹಡಿಗಳು ಮತ್ತು ಪರಂಪರೆಯ ವಿಭಾಗಗಳನ್ನು ಮುಕ್ತವಾಗಿ ಸಂದರ್ಶಿಸಲು ಮತ್ತು ಅನ್ವೇಷಿಸಲು ಅವಕಾಶ ನೀಡಲಾಗಿತ್ತು. ಇದೇ ವೇಳೆ ಫೋಟೋಗಳನ್ನು ಸೆರೆಹಿಡಿಯಲು ಮತ್ತು ಚಿಂತನಾಶೀಲ ಚರ್ಚೆಗಳಲ್ಲಿ ತೊಡಗಿಸಿಕೊಳ್ಳುವುದಕ್ಕೂ ಅವಕಾಶ ಕಲ್ಪಿಸಲಾಗಿತ್ತು. ನಮಾಜ್, ಆಜಾನ್ ಮತ್ತು ಮಸೀದಿ ಶಿಷ್ಟಾಚಾರ ಕುರಿತ ಜನರ ಪ್ರಶ್ನೆಗಳಿಗೆ ಸಂಘಟಕರು ಉತ್ತರ ಒದಗಿಸಿದರು. ಹಾಗೆ ಈ ಕಾರ್ಯಕ್ರಮದಲ್ಲಿ ಕುರಾನ್ ಸಂದೇಶಗಳು, ಪ್ರವಾದಿಯ ಬೋಧನೆಗಳು, ವಿವಿಧ ಭಾಷೆಗಳಲ್ಲಿ ಕುರಾನ್ನ ಅನುವಾದ ಕೃತಿಗಳು ಮತ್ತು ಮಸೀದಿಯ ಇತಿಹಾಸ ಮತ್ತು ವಾಸ್ತುಶಿಲ್ಪವನ್ನು ತೋರಿಸುವ ವಿಡಿಯೋ ಪ್ರದರ್ಶನ ಮಾಡಲಾಯಿತು.
ಉದ್ದೇಶ ಕೇವಲ ಆರಾಧನೆ ಮಾಡುವುದಲ್ಲ, ಬದಲಾಗಿ ಮನುಷ್ಯನ ಅವಶ್ಯಕತೆಗಳೊಂದಿಗೆ ಸ್ಪಂದಿಸುವುದಾಗಿದೆ.
ಇಷ್ಟೊಂದು ಫುಲ್ ಮೆಮರೈಸ್ ಮಾಡಿದ್ದಾರೆ. ಆದರೂ ನಾವೆಲ್ಲ ಅರಬಿಕಲ್ಲಿ ಓದಿದ್ರೆ ನಮಗೆ ಅರಬಿ ಗೊತ್ತಾಗಲ್ಲ.
ಅದರಿಂದ ಮನುಷ್ಯನ ಅವಶ್ಯಕತೆಗಳೊಂದಿಗೆ ಸ್ಪಂದಿಸುವುದು ಅಂತ ಹೇಳಿದ್ರೆ ಮೊದಲನೇದಾಗಿ ಮಾನವ ಭ್ರಾತೃತ್ವ.
ಸೊ ಇದಕ್ಕೆ ಅದರ Kannada ಟ್ರಾನ್ಸ್ಲೇಷನ್. ಅದು ಏನು ಹೇಳಿದೆ ಅಂತ ಹೇಳ್ಬಿಟ್ಟು.
ಉರ್ದು ಭಾಷೆಯಲ್ಲಿ ಅಲ್ಲಾಮಾ ಇಕ್ಬಾಲ್ ಒಂದು ಕಡೆ ಹೇಳಿದ್ದಾರೆ.
ಮತ್ತೆ ಕುರ್ಆನ್ ಕ್ಲಿಯರ್ಲಿ ಅದು ಏನು ಹೇಳುತ್ತೆ ಅಂದ್ರೆ, ಕುರ್ಆನ್ ಮುಸ್ಲಿಮರ ಗ್ರಂಥ ಅಲ್ಲ ಸರ್, ಇಡೀ ಹ್ಯೂಮನ್ ಕೈಂಡಿಗೆ, ಇಡೀ ಹ್ಯೂಮನ್ ಕೈಂಡಿಗೆ ಇರೋ ಗ್ರಂಥ ಸರ್.
ಮಹಮೂದ್ ಮತ್ತು ಅಯಾಜ್, ಮಹಮೂದ್ ಅಂತ ಹೇಳಿದ್ರೆ ರಾಜ, ಅಯಾಜ್ ಅಂತ ಹೇಳಿದ್ರೆ ಒಬ್ಬ ಸೇವಕ.
ಮತ್ತೆ ಪ್ರೊಫೆಟ್ ಮೊಹಮ್ಮದ್, ನಾವು ಹೇಳ್ತೀವಿ ಕೆಲವರು ಮುಸ್ಲಿಮರಿಗೆ ಮಾತ್ರ ಬಂದರು, ಅವರ ಟೀಚಿಂಗ್ಸ್ ಇಡೀ ಹೋಲ್ ಹ್ಯೂಮನ್ ಕೈಂಡಿಗೆ ಸರ್.
ಅವರಿಬ್ಬರೂ ಕೂಡ ನಮಾಜ್ನ ಹೊತ್ತಾದರೆ ಒಂದೇ ಪಂಕ್ತಿಯಲ್ಲಿ ನಿಲ್ಲುತ್ತಾರೆ ಎಂದು ಹೇಳ್ತಾರೆ.
ಅವರದ್ದು ತುಂಬಾ ಸ್ಟೋರಿ ಓದಿದ್ರೆ it is the best example that ever human can give.
ಆದ್ರಿಂದ ಈ ಒಂದೇ ಪಂಕ್ತಿಯಲ್ಲಿ ನಿಲ್ಲುವಂತಹ ಉದಾಹರಣೆಯನ್ನು ನಾನು ಕುವೈತ್ನಲ್ಲಿ ಬಹಳ ವರ್ಷಗಳ ಕಾಲ ಇದ್ದವನು. ಕೆಲವು ಕಡೆಗಳಿಗೆ ಹೋದರೆ ಮಿನಿಸ್ಟರ್ಗಳ ಮನೆ ಇರ್ತದೆ, ಅವರ ಡ್ರೈವರ್ನ ಜೊತೆಗೆ ಅವರು ಬರ್ತಾರೆ, ಅವರ ಕುಕ್, ಅವರ ಡ್ರೈವರ್ ಎಲ್ಲರೂ.
ಒಮ್ಮೆ ನಾವು ನೋಡ್ತೀವಿ ಇವಾಗ ಮುಸ್ಲಿಂ ಸೊಸೈಟಿ ಯಾವ ಮೊದಲು ಯಾರು ಬರ್ತಾರೋ ಅವರು ನಿಲ್ತಾರೆ. ಅಲ್ಲಿ ರಿಸರ್ವೇಶನ್ ಇಲ್ಲ, ಏನಿಲ್ಲ, ಏನಿಲ್ಲ ಸರ್.
200 ವರ್ಷಗಳ ಇತಿಹಾಸವಿರುವ ಕುದ್ರೋಳಿ ಜಾಮಿಯಾ ಮಸೀದಿ ಕೋಮು ಸಾಮರಸ್ಯಕ್ಕಾಗಿ ಕ್ರಾಂತಿಕಾರಿ ಹೆಜ್ಜೆ ಇಟ್ಟ ಕುದ್ರೋಳಿ ಮಸೀದಿ. ಸಾರ್ವಜನಿಕ ಮಸೀದಿ ದರ್ಶನ, ಸರ್ವಧರ್ಮೀಯರಿಗೆ ಪ್ರವೇಶಾವಕಾಶ.